ಸಂಖ್ಯೆ 352. ಶೀರ್ಷಿಕೆ ಸುರ್ ಸುರ್ ಸುಂದ್ರಿ ಬಂದವಳೆ. ವಿಧಿಗರ್ಭ ಸಂಜಾತ. ಪ ಪ ಪ ಪಂ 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 ಪ ಪ ಪ ಪ ಪಂ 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 ಪ ಪ ಪ ಪ ಪಂ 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 ಪ ಪ ಪ ಪಂ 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 ಪ. ಊರಾಗ ಜಾತ್ರೆ ಬಂದೈತೆ, ಸಾವ್ಕಾರ ಹತ್ರ ಕಾಸೈತೆ, ಪಡ್ಡೆ ಹೈಕ್ಳ ಗ್ಯಾಂಗೈತೆ, ಕುಣಿಯೋದಕ್ಕೆ ಮನಸೈತೆ. ಸುರ್ ಸುರ್ ಸುಂದ್ರಿ ಕರ್ಸವ್ರೆ, ಅವಳು ಬಾರಿ ಚಂದುಳ್ಳಿ, ಅವಳ ನೋಟ ಸೂಪರ್ರಿ, ಅವಳ ನಗುವು ಕಿಕ್ಕೇರಿ. ಪ ಪ ಪ ಪಂ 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 ಪ ಪ ಪ ಪಂ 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 ಪ ಪ ಪ ಪಂ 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 ಪ ಪ ಪ ಪಂ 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 ಪ. ಅವಳ ನೋಟ ಮಸ್ತೈತೆ, ಅವಳ ನಡುವು ಸಣ್ಣದೈತೆ, ಅವಳು ಬಲ್ಲು ಚಾಲಾಕಿ, ಸಿಕ್ತವನ್ಗಾಗ್ತಾನ ಬೆಪ್ತಕ್ಡಿ. ಅವಳ ಸುತ್ತ ಸೇರ್ತವ್ರೆ, ಸಿಕ್ಕಿದ ಕಡೆ ಗೆಲ್ತವ್ರೆ, ಸೀಮೆ ದಾಟಿ ಬಂದವ್ರೆ, ಸುರಾಪಾನ ಮಾಡವ್ರೆ. ಪ ಪ ಪ ಪಂ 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 ಪ ಪ ಪ ಪ ಪಂ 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 ಪ ಪ ಪ ಪ ಪಂ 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 ಪ ಪ ಪ ಪಂ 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 ಪ. ಅವಳ ಹತ್ರ ಹೋದ್ರೆ ಕಿರಿಕಿರಿ, ದೂರ ಹೋದ್ರೆ ಚುರುಮುರಿ, ತಿಂದೋರ್ಗೆಲ್ಲ ತಂದೂರಿ, ಬಂದೋರ್ಗೆಲ್ಲ ಬಂಪರ್ರೇ. ಬಾಯಲ್ಲಿ ಜೊಲ್ಲು ಕಾಮನ್ರಿ, ಮುದುಕರಿಗೆಲ್ಲ ಮತ್ತೇರಿ, ಪಡ್ಡೆ ಹೈಕ್ಳಿಗೆ ಅವಳೇನ್ರಿ, ನೀವು ಒಮ್ಮೆ ಟ್ರೈ ಮಾಡ್ರೆ. ಪಂ ಪ ಪಂ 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 ಪ ಪ ಪ ಪಂ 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 ಪ ಪ ಪ ಪಂ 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 ಪ. ಕೈಯಲ್ಲಿ ದುಡ್ಡು ಮುಟ್ಟಲ್ಲ, ಬಾಡಿಗೆ ಇಟ್ಟರೆ ಕೇಳಲ್ಲ, ಕಣ್ಣಲ್ಲೇ ಎಲ್ಲ ತೋರಿಸ್ತಾಳೆ, ದಾರಿಲೇ ಎಲ್ಲ ಮಾಡಿಸ್ತಾಳೆ, ನೋಡ್ದೋರೆಲ್ಲ ಅವಳ ಹಿಂದೆ ಕ್ಯೂ ನಿಲ್ತಾರೆ, ಟಿಕೆಟ್ ಸಿಗದೆ ಖಾಲಿ ಕೈಯಲ್ಲಿ ವಾಪಸ್ ಬರ್ತಾರೆ. ಪ ಪ ಪ ಪಂ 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 ಪ ಪ ಪ ಪ ಪಂ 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 ಪ ಪ ಪ ಪ ಪಂ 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 ಪ ಪ ಪ ಪಂ ಪಂ ಪ. ಅವಳ ಊರು ಮೈಸೂರು, ಅವಳನ್ನು ಮುಟ್ದೋರು ಮೈಚೂರು, ಅವಳು ಮುಡಿತಾಳೆ ಮಲ್ಲಿಗೆ, ನೀ ಹಾಕು ಹೆಜ್ಜೆ ಮೆಲ್ಲಗೆ, ಶಿವರಾತ್ರಿಗೆ ಇಲ್ಲೇ ಕೂರುಮ, ಅವಳ ಹೆಸರು ಭಜನೆ ಮಾಡುಮ. ಸುರ್ ಸುರ್ ಸುಂದ್ರಿ ಸಿಕ್ಕರೆ ಚಂದಾರಿ, ಸಿಗದೆ ಹೋದರೆ ಚಿಂದಿರಿ. ಪ ಪ ಪಂ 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 ಪ ಪ ಪ ಪಂ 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 ಪ ಪ ಪ ಪಂ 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 ಪ ಪ ಪಂ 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 ಪ. ವಿಧಿಗರ್ಭ ಸಂಜಾತ.